नहीं होता।
ಓಕೆ, ಇರಲಿ.
ನೀವು ಮಧ್ಯಾಹ್ನ ಬರ್ತೀರಾ ಅನ್ಕೊಂಡಿದ್ರೆ.
ಇಲ್ಲ, 9 ಗಂಟೆಗೆ. ಹೇಳ. ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, RTI ಹಾಗೂ VEagle Eyes ಟಿವಿಯ ಯೂಟ್ಯೂಬರ್. ನಾನಿವತ್ತು ಬಂದಿದ್ದೀನಿ ಏನಪ್ಪ ಅಂದರೆ, ಎಲ್ಲ ಕಡೆ ಮಾಮೂಲಿ ಗಣೇಶ ಇಟ್ಟು ಲಡ್ಡು ಮತ್ತು ಸ್ವೀಟು, ಕರ್ಜಿಕಾಯಿ, ಕಡುಬು ಇಡೋ ಒಂದು ಪದ್ಧತಿ ಇರೋ ಗಣೇಶಗಳು ಎಲ್ಲ ಸರ್ವೇ ಸಾಮಾನ್ಯ ನೋಡಿರ್ತೀರ. ಆದರೆ ಈ ಒಂದು ಮನೆಯಲ್ಲಿ ಸಾಂಪ್ರದಾಯಿಕವಾಗಿ ಒಂದು ಸನಾತನವಾಗಿ ಒಂದು ನೈವೇದ್ಯಕ್ಕೆ ಮಾಂಸಾಹಾರವನ್ನು ಇಡುವಂತಹ ಈ ಒಂದು ಗಣಪತಿನ ನೋಡಿಕೊಂಡು ಬರೋಣ ಬನ್ನಿ.
ಇದು ಮಾಂಸಾಹಾರ ಅಂತ ಈಗ ಇದು ಈ ಸಲ ಬಿಟ್ಬಿಟ್ಟು ಬರೀ ಅಷ್ಟು ಮಾತ್ರ ಬೆಳೀತಾರೆ.
ಸಾಮಾನ್ಯವಾಗಿ ಎಲ್ಲ ಕಡೆ ವೆಜ್ಜು ಏನು ಇಡ್ತಾರೆ ಅದು ಇಡ್ತಾರೆ. ಆದರೆ ಇಲ್ಲೊಂದು ವಿಶೇಷತೆ ಇದೆ. ಏನಪ್ಪ ಅಂದರೆ, ನಾವು ತಿನ್ನೋ ಆಹಾರಗಳಲ್ಲಿ ನಾನ್ ವೆಜ್ ಕೂಡ ನಾವು ಸ್ವೀಕರಣೆ ಮಾಡ್ತೀವಿ. ಹಾಗಾಗಿ ಇಲ್ಲಿ ಗಣಪತಿಗೆ ಒಂದು ವಿಶೇಷವಾಗಿ ನಾವು ತಿನ್ನೋ ಆಹಾರದಲ್ಲಿ ನಾನ್ ವೆಜ್ ಕೂಡ ನೈವೇದ್ಯವಾಗಿ ಇಡ್ತಾರೆ. ಬನ್ನಿ ನೋಡ್ಕೊಂಬರೋಣ.
Thanks.
ಮಾಡೋದು ನಮ್ಮ ಥರನೇ ಮಾಡೋದು.
ಸರ್ವಭಕ್ಷ ಅಂತ.
ಇರಿ ಇರಿ, ಮೈಕ್ ಕೊಡ್ತೀರಿ ನಿಮಗೆ.
ಸರಿ, ಅಲ್ಲೇ.
ಅದು ಲಾಸ್ಟ್ ಟೈಮು ನಾನು ಇದು ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ.
ಅಲ್ಲಿ ಮೇಲೆ ಇದೆ ನೋಡಿ, ಇದೆ ಮೇಲೆ.
ರಾಜರಾಜ ಸಹಸ್ರಾರ್ಜುನ ಕ್ಷತ್ರಿಯ, ಕಾರ್ತವೀರ್ಯಾರ್ಜುನ ಅಂತಾರೆ.
ಅದು ತಗೊಂಡು.
ರಾಮಾಯಣದಲ್ಲಿ ಬರುತ್ತೆ ಸರ್.
ಹೌದು ಹೌದು ಹೌದು.
ಮಹಾಭಾರತದಲ್ಲಿ ಬರ್ತದೆ ಕಾರ್ತವೀರ್ಯಾರ್ಜುನ. ರಾಮಾಯಣದಲ್ಲಿ ರಾವಣನ ಕಟ್ಟಾಕಿದ್ರು 1000 ವರ್ಷ ಇವರು. ನಾವು SSK ಸಮಾಜದವರು. ಅಂದ್ರೆ SSK ಅಂದ್ರೆ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ.
ಓಕೆ, ಬಾಲ್
ಬನ್ನಿ.
ಲೈಟ್ ಹಾಕಿ.
ಇವತ್ತು ಈಗ ನೆನ್ನೆ ಪೂಜೆ ಮಾಡಿರೋದೆಲ್ಲ ಸ್ವಲ್ಪ ಎತ್ತಿದೀವಿ ಇವತ್ತು.
ಇರ್ಲಿ ಇರ್ಲಿ ಇರ್ಲಿ.
ನಮ್ಮ ಕ್ಯಾಸ್ಟ್ ಅವರೆಲ್ಲಾನು ಈ ತರ ರೆಡ್ ಕಲರ್ ಗಣೇಶನ ಇಕ್ಕೋದು.
Okay okay okay.
Venu ಬಂದ?
ಫೋನ್ ಮಾಡಿದ್ದೆ.
ಮತ್ತೆ ಇದೆಯಾ? ಹ್ಞೂ, ಸರಿ, ಆಯ್ತು.
ಒಲಿ ಮಾಡ್ಕೊಡೋದು.
ರಾಜಶೇಖರ್ ನಿನ್ ತಮ್ಮ ಯೂಟ್ಯೂಬಲ್ಲಿ ಇದು ಮಾಡ್ತೀರಾ ಸರ್?
ಈಗ ನಾಳೆನೇ ಹಾಕ್ತೀವಿ.
ಇದು ಈ ಫೋಟೋನ ತಗೊಳ್ಳಿ ಮನೆ.
ನಮ್ಗೊಂದ್ಸಲಿ ತೋರಿಸ್ಬಿಟ್ಟು ಇದು ಮಾಡ್ತೀರಾ? ನಮ್ಗೊಂದು ಕಂಟೆಂಟ್ ಕೊಟ್ಬಿಟ್ಟು.
ನಿಮ್ಮ ಹತ್ರ ಎಲ್ಲ ಇತ್ತವಂತೇಳಿ ಇದು ಇದು ಇದು
ಅಲ್ಲ, ನೀವೇನು ಹಾಕ್ತೀರಾ ಅನ್ನೋದನ್ನೊಂದು.
ಮನೆ ದೇವಸ್ಥಾನ.
ಏನಿಲ್ಲ, ಇಲ್ಲ, ನಿಮ್ಮ ಹತ್ರ ಇಲ್ಲೇ ಮಾತಾಡ್ತೀರಿ ನೀವು. ಇದ್ರ ಬಗ್ಗೆ ಎರಡು ಮಾತಾಡಿದ್ರೆ.
ನೀವೇನಾದರೂ ಎಕ್ಸ್ಟ್ರಾ ಸೇರಿಸೋದಿಲ್ಲ?
ಎಕ್ಸ್ಟ್ರಾ ಏನಿಲ್ಲ, ನಂದೊಂದು ಇದೆ, ಅದನ್ನ ಸೇರಿಸ್ತೀನಿ. ಏನೋ ನಾನು ಯೂಟ್ಯೂಬರ್ ಅಂತೇಳಿ ಈ ಒಂದು ಇದಕ್ಕೆ ಬಂದಿದ್ದೀನಿ ಅಂತೇಳಿ ಸೇರಿಸ್ತೀನಿ ಅಷ್ಟೇ. ಏನಿಲ್ಲ, ಎಲ್ಲರೂ ನೈವೇದ್ಯಕ್ಕೆ ಲಾಡು ಮತ್ತು ಕಡುಬು ಎಲ್ಲ ಕೊಡ್ತಾರೆ.
ಅದು ನೀವು ಅವ್ರನ್ನ ವೇಣುವ್ರು ಕೇಳಿದ್ರೆ ಗೊತ್ತಾಗತ್ತೆ. ಅವ್ರ ಅಣ್ಣ ನಂಜುಂಡವ್ರು ಇದಾರಲ್ಲ, ಅವ್ರು ಹೇಳಿ.
ಹೌದೌದು. ಒಂದು ಕೋಡಂಬಳೆ, ಒಂದು ಲಾಡು
ಇದು ಲಾಡು.
ಲಡ್ಡುಗೆ.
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 ಹಾಂ, ಮತ್ತು ಇದು ಮೋದಕ.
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 Okay okay.
ಈ ಬಾಬು ಕಾಳಿ ಕಾಳಿಗೆ.
ಸರ್, ತಮ್ಮ ಹೆಸರು?
ತುಳಸಿನಾಥ್ ಅಂತೇಳಿ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಮನೆಯಲ್ಲಿ ಈ ಥರ ಗಣಪನ ಇಡ್ತಾ ಇದ್ದೀರಾ? ಫುಲ್.
ಇಲ್ಲ, ಇದು ನಮ್ಮ ಕಮ್ಯುನಿಟಿ ಪೂರ್ತಿ ಇದೇ ಥರ ಇಡ್ತಾ ಇರುವಂಥದ್ದು.
ಹಾಂ,
ನಾವು ಆ್ಯಕ್ಚುಲಿ ಸಹಸ್ರಾರ್ಜುನ ಮಹಾರಾಜರ ಒಂದು ಫಾಲೋಯರ್ಸು. ನಮ್ಮ ಕಮ್ಯುನಿಟಿನ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಅಂತೇಳಿ ಕರಿತೀವಿ. ಕೀರ್ತಾರ್ಜುನ ಅಂತಲೂ ಇನ್ನೊಂದು ಹೆಸರಿದೆ. ಆ ಒಂದು ಮಹಾರಾಜನ ಒಂದು ಫಾಲೋಯರ್ಸ್ ನಾವೆಲ್ಲರೂ. ನಮ್ಮಲ್ಲಿ ಏನು ಸ್ಪೆಷಲ್ ಅಂದರೆ, ನಾವು ಒಂದು ಕೆಂಪು ಕಲರ್ನ ಒಂದು ಗಣಪತಿಯನ್ನು ಇಡ್ತೀವಿ. ಅದು ಹೇಳೋದ್ರ ಪ್ರಕಾರ ಕೆಂಪು ಕಲರ್ ಗಣಪತಿಯನ್ನು ಇಟ್ಟಾಗ ಅದು ಸರ್ವ ಭಕ್ಷ್ಯ ನೈವೇದ್ಯನ ಇಡ್ಬೋದು ಅಂತೇಳಿ ಒಂದು ಪದ್ಧತಿ ಇದೆ ಅಂತ ಹೇಳ್ತಾರೆ. ನಮ್ಮ ಕಮ್ಯುನಿಟಿನಲ್ಲಿ ಸುಮಾರು ಜನ ಹೋಟೆಲ್ ಬಿಸ್ನೆಸ್ ಮಾಡುವಂಥವ್ರು. ಹೋಟ್ಲುಗಳಲ್ಲಿ ಗಣಪತಿನ ಇಡ್ತಾರೆ. ನಾವೇನು ಊಟ ಮಾಡ್ತೀವೋ ಅದನ್ನೇ ನೈವೇದ್ಯವಾಗಿ ಇಡುವಂಥ ಒಂದು ಪದ್ಧತಿಯನ್ನು ಆವತ್ತಿಂದನೂ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಮನೆಯಲ್ಲೂ ನಾನು ಚಿಕ್ಕ ಹುಡುಗನಿಂದ ನೋಡ್ತಾ ಇದ್ದೀನಿ, ನಮ್ಮ ತಾತ ಅವರೂ ಇದೇ ಥರ ಮಾಡ್ಕೊಂಡು ಬಂದಿದ್ದಾರೆ. ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಅದೇ ಪದ್ಧತಿ ಮಾಡ್ಕೊಂಡು ಬರ್ತಾ ಇದ್ದೀರಾ. ಓಕೆ, ಏನೇನು ಇಡ್ತೀರಾ ಅಂದರೆ ನೀವು ನೈವೇದ್ಯಕ್ಕೆ?
ಸರ್, ಆ್ಯಕ್ಚುಲಿ ಗಣಪತಿ ಇಟ್ಟಿದ್ದ ದಿನ ಮಾರನೇ ದಿನನ ನಾವು ಇಲಿವಾರ ಅಂತೇಳಿ ಒಂದು ಪದ್ಧತಿಯನ್ನು ಫಾಲೋ ಮಾಡ್ತೀವಿ. ನಮ್ಮ ಮನೆಗಳಲ್ಲೆಲ್ಲನೂ ಹೋಟೆಲ್ ಬಿಸ್ನೆಸ್ ಜೊತೆಯಲ್ಲಿ ಎಳೆ ಕಸುಬಿನ ಒಂದು ಕೆಲಸ ಇದೆ.
ಎಳೆ ಕೂಡ ನೀವು.
ಆಲ್ಮೋಸ್ಟ್ ನೇಕಾರರು ಹೌದು. ನಮ್ಮ ಕಮ್ಯುನಿಟಿನ ಇಲ್ಲಿ ಲೋಕಲಲ್ಲಿ ಪಟೇಗಾರ ಅಂತ ಕರೀತಾರೆ. ಪಟೇಗಾರ ಅಂದರೆ ಅರ್ಥ ನೇಕಾರರು ಅಂತಾನೆ. ಎರಡೂ ಥರದ ಬಿಸ್ನೆಸ್ಗಳು ಇರೋದ್ರಿಂದ, ನೇಕಾರ ಇರೋದ್ರಿಂದ, ಮತ್ತು ನಮ್ಮ ಒಂದು ಬಿಸ್ನೆಸ್ಗೆ ಇಲಿ ತುಂಬ ಪ್ರಾಮುಖ್ಯತೆ. ಯಾಕಂದರೆ ಎಳೆ ಕಸಬಿಗೆ ಇಲಿ ತೊಂದರೆ ಕೊಡ್ಬೋದು.
ಹೌದು.
ಕೊಟ್ಟರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಎಳೆ ತೊಂದರೆ ಕೊಟ್ಬಿಡುತ್ತೆ ಅದು.
ಇಲ್ಲಿ ಎಲ್ಲ ಇದೆ ಬಾ, ಇದೆಲ್ಲ ಕಟ್ ಮಾಡೋದು, ವಾರ್ಪ್ ಎಲ್ಲ ಕಟ್ ಮಾಡೋದು ಆ ಥರ ಆಗುತ್ತೆ ಅಂತ ಹೇಳಿ.
ಕಟ್ ಮಾಡುವಂಥದ್ದು ಅವೆಲ್ಲ ಆದರೆ ತುಂಬ ದೊಡ್ಡ ತೊಂದರೆ ಆಗುತ್ತೆ.
ಹೌದು.
ಹಾಗಾಗಿ ಬಹುಶಃ ಯಾರು ಇಲಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡೋದಿಲ್ಲ.
ಹೌದು.
ನಾವು ಗಣಪತಿನ ಒಂದಿನ ಮುಂಚೆ ಇಡ್ತೀವಿ, ಎರಡನೇ ದಿನ ಇಲಿಗೆ ತುಂಬ ಇಂಪಾರ್ಟೆನ್ಸನ್ನು ಕೊಡ್ತೀವಿ. ಆ ದಿನ ಆಲ್ಮೋಸ್ಟ್ ಎಲ್ಲರ ಕಡೆನೂ ಏನು ಮಾಡ್ತಾರೆ, ಇಲಿವಾರ ಅಂತ ಹೇಳಿ ಮಾಡ್ತೀವಿ.
ಇಲ್ಲಿ
ನೇಕಾರದ ಕೆಲಸ ಮಾಡೋದಿಲ್ಲ ಅವತ್ತು, ಯಾವುದೇ ಥರದ್ದು ಎಳೆ ಕಸಬನ್ನ ಮುಟ್ಟೋದಿಲ್ಲ.
ಹಾಂ,
ಆ ದಿನ ನಾವೇನು ಊಟ ಮಾಡ್ತಿದ್ದೀವಿ ಅದನ್ನೇ ನೈವೇದ್ಯವಾಗಿ ಇಡೋ ಥರ ಮಾಡ್ತಿದ್ದೀವಿ. ಆಲ್ಮೋಸ್ಟ್ ನಾನ್ ವೆಜ್ನಲ್ಲಿ ಏನು ವೆರೈಟಿ ಮಾಡೋಕ್ಕಾಗುತ್ತೋ ಅಷ್ಟು ವೆರೈಟಿ ಮಾಡಿ ನೈವೇದ್ಯನ
ನೈವೇದ್ಯಕ್ಕೆ ಮನೆ ಗಣೇಶ ಇಡ್ತೀರಾ?
ಇಡ್ತೀವಿ.
ಶ್ರಾವಣ ಮುಗ್ದೋದು.
ಆದರೆ ಶ್ರಾವಣದಲ್ಲಿ ಬಿಟ್ಟಿರ್ತೀವಿ, ಇವತ್ತೇ ಸ್ಟಾರ್ಟ್ ಆಗುತ್ತೆ ಅದು ತಿರ್ಗಾ ನಾಳೆ.
ಹಾಂ, ಓಕೆ. ಇದು ಗಣಪತಿ ಬಿಟ್ಟ ಮೇಲೆ ಸ್ಟಾರ್ಟ್ ಆಗುತ್ತೆ.
ಅಂದರೆ ಆ್ಯಕ್ಚುಲಿ
ಬೇರೆ ಇದ್ರಲ್ಲಿ ಬೇರೆ ಸಮುದಾಯಗಳಲ್ಲಿ ಗಣೇಶ ಬಿಟ್ಟ ಮೇಲೆ ಇದು ಮಾಡ್ತಾರೆ.
ಸ್ಟಾರ್ಟ್ ಆಗುತ್ತೆ. ನಮ್ಮಲ್ಲಿ ಇಟ್ಮೇಲೆ ಕೊಟ್ಟು ಆಮೇಲೆ ಇದಾಗತ್ತೆ, ಸ್ವೀಕರಿಸ್ತೀವಿ.
ನೀವು ಗಣೇಶ ಇಟ್ಟ ಮೇಲೆ ಗಣೇಶನ್ ಕೂಡ ಕೊಟ್ಟು ನೀವು ಕೂಡ ಸ್ವೀಕರಿಸ್ತೀರಾ? ಓಕೆ.
ಅಂದರೆ ನಮ್ಮ ಕಮ್ಯುನಿಟಿನಲ್ಲಿ ನಾನ್ ವೆಜ್ ತುಂಬ ಇಂಪಾರ್ಟೆನ್ಸ್ ಇದೆ. ಈವನ್ ಮದುವೆ, ಮುಂಜಿ, ನಾಮಕರಣ, 10ನೇ ದಿನದ ತಿಥಿ, ಈ ಥರದಕ್ಕೂ ಎಲ್ಲದಕ್ಕೂ ನಾನ್ ವೆಜ್ಜೇ ಬಳಸುವಂಥದ್ದು ಇರೋದು, ನಾನ್ ವೆಜ್ ಬಿಡೋವಂಥದ್ದು ಇರೋದಿಲ್ಲ.
ಹ್ಞೂ,
ಆದರೆ ಶ್ರಾವಣದಲ್ಲಿ ಬಿಟ್ಟಿರ್ತೀವಿ, ಇಲ್ಲಿ ಸ್ಟಾರ್ಟ್ ಆಗುತ್ತೆ.
ಓಕೆ. ಇನ್ನೇನು ಕೇಳಬೇಕು?
ನನ್ನ ಹೆಸರು ಅರವಿಂದ್ ಮೇಘರಾಜ್.
ತಮ್ಮ ಹೆಸರು?
ಅರವಿಂದ್ ಮೇಘರಾಜ್.
ಓಕೆ. ನಿಮ್ಮ ಮನೆಯಲ್ಲಿ ಕೆಂಪು ಗಣಪತಿ ಇಡ್ತಾರೆ, ಅದ್ರ ಬಗ್ಗೆ ವಿಶೇಷತೆ ಬಗ್ಗೆ.
ಅದು ಪೂರ್ವಲಿಂದ ಬಂದಿರೋದು ಸರ್ ಅದು.
ಹಾಂ,
ಅದರಿಂದ ನಾವು ಕೆಂಪು ಗಣಪತಿನೇ
ನೈವೇದ್ಯಕ್ಕೆ ಎಲ್ಲರೂ ಇದಿಡ್ತಾರೆ. ನಮ್ಮ ಕಡೆ ಎಲ್ಲ ಲಾಡು, ಕರ್ಜಿಕಾಯಿ ಮತ್ತು ಈ ಥರ ರವೆ ಉಂಡೆ ಬೇರೆ ಬೇರೆ ಥರ ವೆರೈಟಿ ಇಕ್ತಾರೆ. ನೀವು ನೈವೇದ್ಯಕ್ಕೆ ಮಾಂಸಾಹಾರ ಇಡ್ತೀರಾ ಅಂತ ಕೇಳಿದ್ದೀರಿ.
ಹೌದು, ನಮ್ಮ ಮಾಂಸಾಹಾರ, ಕೈಮಾ, ಮೀನು, ಮಟನ್ನು ಎಲ್ಲ ಎಲ್ಲ ಥರ ಮಾಡ್ತೀವಿ.
ಹಾಂ, ನೀವೇನೇನು ತಿಂತೀರೋ ನಾನ್ ವೆಜ್ಜು ಎಲ್ಲನೂ ಇಡ್ತೀರಾ.
ಏನೇನು ಬೇಕಾದ್ರೂ ನಾವೆಲ್ಲ ಮಾಡ್ತೀವಿ.
ಮತ್ತು ನೀವು ಮೂಲತಃ ಎಲ್ಲಿನವರು ನೀವು?
ನಾವು ಮೂಲ ಥರ ಅಂದರೆ ನಮ್ಮ ತಾತಾರು ಹೇಳ್ತಾಯಿದ್ರು ನೇಪಾಳದವರು ಅಂತ.
ಹಾಂ ಹಾಂ, ಓಕೆ.
ಆವಾಗ ಹಳೆ ಕಾಲದೊಳಗೆ ನಮ್ಮ ತಾತ ಅವರು ಬಂದವರಂತೆ.
ಅಂದ್ರೆ ಸುಮಾರು 200-300 ವರ್ಷಗಳ, 200-400 ವರ್ಷಗಳ.
ಆವಾಗಲಿಂದ ಬಂದು ಇಲ್ಲಿ
ಹಾಂ,
ಹೇಗೆ ಕೆಲಸ ಮಾಡ್ತಾವ್ರು. ನಾವು ಡೈಯಿಂಗ್ ಮಾಡ್ತಾಯಿದ್ವಿ. ನಾವು ಡೈಯಿಂಗ್ ಒಳಗೇನೆ
ನೀವು ಡೈಯಿಂಗ್ ಮಾಡ್ತಾಯಿದ್ರಿ ನೀವು ಖಂಡಿತ.
ನಾವು ಫಸ್ಟು ನಮ್ಮೂರು ಬಿಟ್ಟು ಬಂದಮೇಲೆ ಬೆಂಗಳೂರು.
ಯಾವ ಊರು ಬಿಟ್ಟು ಬಂದಿರ? ಯಾವ ಊರು ನಿಮ್ಮದು?
ನಮ್ಮದು ನಾವು ನಮ್ಮ ತಾಯಿ ಭಾಗ್ಯನಗರ ಅಂತ, ಕೊಪ್ಪಳ ಡಿಸ್ಟಿಕ್ಕು, ಕಾತರ್ಕಿ ಅಂತೇಳಿ
ಕಾತರ್ಕಿ ಬೋಲಪ್ಪಲ್ಲ.
ಹಾಂ ಹಾಂ ಹಾಂ,
ನೀರೊಳಗೆ ಹೋಗಿದ್ದಾರೆ ಡ್ಯಾಮು. ಆವಾಗಲಿಂದ ತಿರ್ಗಾ ನಾವು ಭಾಗ್ಯನಗರ ಅಂತ ಹೊಸ್ದಾಗಿ ನಮಗೆ ಊರು ಕೊಟ್ಟರು. ಅಲ್ಲಿ ನೇಯ್ಗೆ ಕೆಲಸ ಮಾಡ್ತಾಯಿದ್ವಿ. ಮುಂಚೆಯಿಂದ ನೇಯ್ಗೆ ಕೆಲಸನೇ. ಇವಾಗ ಇಲ್ಲಿ ಬಂದು ಒಂದು 50 ವರ್ಷ ಆಗಿದೆ.
ಓಕೆ. 50 ವರ್ಷದಿಂದ ಮನೇಲಿ ಗಣಪ ಇಡ್ತಾನೆ ಇದ್ದೀರಾ ನೀವು. ಇದೇ ಥರ ನಾನ್ ವೆಜ್ ನೈವೇದ್ಯ ಇಡ್ತಾನೆ ಇದ್ದೀರಾ.
ಇಡ್ತಾನೆ ನಾನು.
ಓಕೆ.
ಎಷ್ಟು ವರ್ಷದಿಂದ ಗಣೇಶ? ಎಷ್ಟು ವರ್ಷದಿಂದ ಗಣೇಶ?
ಎಷ್ಟು ವರ್ಷದಿಂದ ನೀವು ಗಣೇಶ ಇಡ್ತಾ ಇದ್ದೀರಾ?
ಇವಾಗ ನಾನು ನೋಡ್ದಂಗೆ ಇವಾಗ ನನಗೆ 74 ವರ್ಷ.
ಹಾಂ.
ನಾವು ಊಟದಾಗಿಂದ ನಮ್ಮ ತಾತವರು ನಾವು ಎಲ್ಲ ಮಾಡ್ಕೊಂಡೇ ಬರ್ತಾ ಇದ್ದೀವಿ.
ಓಕೆ ಓಕೆ ಓಕೆ, ಧನ್ಯವಾದಗಳು. ನೀವು ಇಷ್ಟು ವಯಸ್ಸಾಗಿ ಇಷ್ಟು ಒಂದು ಕಳಕಳಿಯಲ್ಲಿ ಇಷ್ಟು ಒಂದು ಆ್ಯಕ್ಟಿವ್ ಆಗಿ ಇದ್ದೀರಾ ಅಂದರೆ ಭಾಳ ಖುಷಿ ಆಗುತ್ತೆ ನಮಗೂ ಕೂಡ.
ಆಯ್ತು.
ಮಕ್ಕಳು ಮೊಮ್ಮಕ್ಕಳ ಜೊತೆ ಸೇರಿ ಒಟ್ಟಾಗಿ ಈ ಒಂದು ಗಣೇಶ ಹಬ್ಬ ಆಚರಣೆ ಮಾಡ್ತಾ ಇರೋದು ನಮಗೂ ಕೂಡ ಭಾಳ ಖುಷಿ ಆಗುತ್ತೆ. ಬೇರೆ ಈ ಥರ ಸಮಾಜದವ್ರಿಗೂ ಮಾದರಿ ಆಗಲಿ ನಿಮ್ಮಂಥ ಹಿರಿಯರ ಕಡೆಯಿಂದ ಅಂತ ಹೇಳಿ ನನ್ನ VEagle Eyes TV ಕಡೆಯಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.
ಆಯ್ತು ಸರ್, ಆಯ್ತು.
ಒಂದೆಲ್ಲ ಫ್ಯಾಮಿಲಿ ಬರೀ ಇರಿ ಇರಿ, ನಿಮ್ಮ ಹೆಸರು ಹೇಳ್ತೀರಿ?
ಅದರಿಂದ ನಮ್ಮ ತಂದೆ.
ಹ್ಞೂ.
ನನ್ನ ಹೆಸರು ಅಂಬುಜ ಅಂತ. ನಾವು ಸೋಮಾಸ ಸಹಸ್ರಾರ್ಜುನ ಕ್ಷತ್ರಿಯ ವಂಶದವರು. ನಮ್ಮ ಮನೆ ದೇವರು ಹುಲಿಗೆಮ್ಮ. ನಾವು ಯಾವಾಗಲೂ ನಮ್ಮ ಗಣಪತಿಯನ್ನ ಕೆಂಪದೇ ಇಡ್ತೀವಿ. ಯಾಕೆ ಅಂದರೆ ನಮಗೆ ಹಳೆ ಕಾಲದಿಂದ ನಮ್ಮ ಪೂರ್ವಿಕರೆಲ್ಲ ಕೆಂಪದೇ ಇಟ್ಕೊಂಡ್ ಬಂದಿದ್ದಾರೆ. ನಾವು ಕೆಂಪದೇ ಇಡ್ತೀವಿ. ಮತ್ತು ನಾವು ಏನು ಮಾಡ್ತೀವಿ, ಪ್ರತಿಯೊಬ್ಬರು ಮಾಡೋ ಥರ ನಮ್ಮಲ್ಲಿ ತಿಂಡಿಗಳು ಮಾಡಲ್ಲ. ನಾವು ಲಡ್ಡುಗೆ ಅಂತ ಮಾಡ್ತೀವಿ. ಆ ಲಡ್ಡುಗೆ ಒಂದು ತಿಂಗಳಾದ್ರೂ ನಾವು ಇಡ್ತೀವಿ. ಅದು ಬಂದಿರೋರ್ಗೂ ಪ್ರಸಾದ ಕೊಡ್ತೀವಿ. ಆ ಲಡ್ಡುಗೆನೇ ಶ್ರೇಷ್ಠ ಗಣಪತಿಗೆ ಅಂತ ಹೇಳಿದ್ದಾರೆ ದೊಡ್ಡವರು, ಅದು ಮಾಡ್ತೀವಿ. ಮತ್ತು ಇವತ್ತು ಕರ್ಚಿಕಾಯಿ ನೈವೇದ್ಯ ಮಾಡ್ತೀವಿ. ಮತ್ತು ಅದ್ರ ಜೊತೆಗೆ ನಾವು nonveg variety neivedya ಮಾಡ್ತೀವಿ. ಮತ್ತು ದಿನ ಒಂದೊಂದು, ಬೆಳಗ್ಗೆ ಒಂದು, ಸಾಯಂಕಾಲ ಒಂದು, ಮಧ್ಯಾಹ್ನ ಒಂದು ನೈವೇದ್ಯಗಳನ್ನು ಮಾಡ್ಕೊಂಬರ್ತೀವಿ. ನಮಗೆ ಪೂರ್ವಿ ಕಾಲದಿಂದ ನಮ್ಮ ತಂದೆಯವ್ರ ಮನೆಯಲ್ಲೂ ಮಾಡ್ತಾಯಿದ್ರು, ನಮ್ಮ ಅತ್ತೆ ಮನೆಯಲ್ಲೂ ಮಾಡ್ತಿದ್ದಾವೆ. ಹಾಗೆ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಮುಂದುವರ್ಸ್ಕೊಂಡು ಹೋಗ್ತಾರೆ. ಮುಂದೆ ನಿಮ್ಮ ಮಕ್ಕಳು ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಅಷ್ಟೇ.
ಓಕೆ.
Thank you.